ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇದು ಬಂದು ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್.
ಓಕೆ.
ಆಕ್ಚುಲಿ ನಮ್ದು ಇದು ಎರಡೇ ಶಾಪ್ ಇರುತ್ತೆ.
Super sir. ಹ್ಮ್.
ಬೇರೆ ಯಾವ್ದೇ ರೀತಿಯ ಶಾಪ್ಗಳು ನಮ್ದು ಬೇರೆ ಬ್ರಾಂಚಸ್ ಆಗ್ಲಿ ಮತ್ತೊಂದಾಗ್ಲಿ ಏನಿಲ್ಲ. ಅದು ಈ ಎರಡು ಅಂಗಡಿನೂ ಕೂಡ Rajatha Complex ಅಲ್ಲಿ ಒಂದ್ ಅಂಗಡಿ ಮೇಲೆ ಒಂದ್ ಅಂಗಡಿ ಇದೆ.
Okay sir.
ಎಲ್ಲೂ ಅಕ್ಕಪಕ್ಕ ದೂರ ಹೋಗೋ ಅವಶ್ಯಕತೆ ಇಲ್ಲ. ಕೆಳಗಡೆ ಒಂದ್ ಅಂಗಡಿ ಇದೆ, ಮೇಲೆ ಒಂದ್ ಅಂಗಡಿ ಇದೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ಯಾಕಂತಂದ್ರೆ ಮೊನ್ನೆ ಒಂದ್ ಕಸ್ಟಮರ್ ಇದ್ರು, ನನಗೆ ನೇರವಾಗಿ ಹೇಳಿದ್ರು, ಸರ್ ನೀವು ಇನ್ನೊಂದ್ ಅಂಗಡಿ ಯಾವ್ದೋ ಒಂದ್ ಅಂಗಡಿ ಕರ್ಕೊಂಡು ಹೋಗ್ಬಿಟ್ಟು ಅವ್ರದ್ದು ಇವ್ರದ್ದು ಎಲ್ಲ ಒಂದೇನೆ ಬನ್ನಿ ಅಂತ ಹೇಳ್ತಾ ಇದಾರೆ ಅಂತ ಅಂದ್ಬಿಟ್ಟು.
ಹ್ಮ್.
ದಯವಿಟ್ಟು ಇಲ್ಲ, ನಾನು ಯಾವ್ದೇ ಕಾರಣಕ್ಕೂ ಬೇರೆ ಯಾವ ಅಂಗಡಿನಲ್ಲೂ ನಮ್ದು ಯಾರ ಜೊತೆನಲ್ಲೂ ನಾವು ಮಾಡಿಲ್ಲ ಅಂಗಡಿ, ಇನ್ನೊಂದು ಅಂಗಡಿನೂ ಕೂಡ ಇಲ್ಲ.
ಹ್ಮ್.
ನಮ್ದಿರೋದು Rajatha Complex ಒಳಗಡೆ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅನ್ನೋ ನೇಮಲ್ಲಿ ಇರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಾವು ಯಾರ ಜೊತೆಲೂ ಮಿಂಗಲ್ ಆಗಿ ಅಂಗಡಿ ಮಾಡಿಲ್ಲ ನಾವು.
ಓಕೆ.
ಹಾಗಾಗಿ ಇದನ್ನ ದಯವಿಟ್ಟು ಹೇಳ್ಬೇಕು ಅಂತ ಅದಕ್ಕೋಸ್ಕರ ಹೇಳ್ತಾ ಇದೀನಿ. ನಮ್ದು ಇರೋದು ಎರಡೇ ಶಾಪು, ನೇರವಾಗಿ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ 5000 ಇಂದ ಅಪ್ ಟು ಒಂದು 8000 ರುಪೀಸ್ ವರೆಗೂ ಇವತ್ತಿನ ವಿಡಿಯೋದಲ್ಲಿ ವೆರೈಟೀಸ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು ನಿಮ್ಗೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ಬರ್ತಾ ಇರ್ತಕ್ಕಂತಹ ನ್ಯೂ ಇಯರ್ ಹಾಗೂ ಕ್ರಿಸ್ಮಸ್ ನ ಶುಭಾಶಯಗಳನ್ನ ಹೇಳ್ತಾ, ಅಡ್ವಾನ್ಸ್ ಶುಭಾಶಯಗಳನ್ನ ಹೇಳ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ನಿಮ್ಗೆ ದಾರಿ ಉದ್ದಕ್ಕೂ ಕರೆಯೋರು ಕೂಡ ಇರ್ತಾರೆ. ದಾರಿ ಉದ್ದಕ್ಕೂ ಅಕ್ಕ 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 ಅನ್ಬಿಟ್ಟು ಉಲ್ಟಾ ಸೀದಾ ಮಾಡ್ಬಿಟ್ಟು ಟೋಪಿ ಹಾಕ್ಬಿಡ್ತಾರೆ. ಈ ತರ ಸಮಸ್ಯೆಗಳು ನಿಮ್ಗೆ ಸಾಕಷ್ಟು ಆಗುತ್ತೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ ಶಾಪ್ ಅಂದ್ರೆ Rajatha Complex ಇರುತ್ತೆ, ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ವೆರೈಟೀಸ್ ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಬನ್ನಿ.
Okay sir.
Madam ನೋಡಿ, ಇದು ಬ್ಯೂಟಿಫುಲ್ ಸಾರಿ, ಸೆಲೆಬ್ರಿಟಿ ಸಾರಿನ ಈ ಸಲ ನಾನು ಇಮಿಟೇಟ್ ಅಲ್ಲಿ ಮಾಡಿಸಿ ಕೊಡ್ತಾ ಇದ್ದೀನಿ.
ಹಾ. ಹಾ. ಓಕೆ.
ಹೊಸದಾಗಿ ಮಾಡಿಸಿದ್ದೀನಿ.
ಹಾ.
ಇದು ಇಮಿಟೇಟ್ ಅಂತ ಹೇಳಿದ್ರೆ ಯಾರು ಕೂಡ ನಂಬಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಇದೆ. ಸೂಪರ್ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ 5000 ರುಪೀಸ್, ಫುಲ್ ಪ್ಯೂರ್ ಬರಲ್ಲ.
Okay okay, mixed zari.
ಇರೋದ್ನ ಹೇಳ್ಬಿಟ್ಟೆ ಕೊಡೋಣ, ಯಾಕಂತಂದ್ರೆ ಒಂದು ಸಲ ನಾ ಕಸ್ಟಮರ್ಗೆ ಮಿಸ್ಗೈಡ್ ಮಾಡಿದ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಕಸ್ಟಮರ್ ಬರಲ್ಲ. ಹಾಗಾಗಿ ಇದು ಬಂದು ನಿಮ್ಗೆ ಮಿಕ್ಸ್ ಐಟಮ್, Pure ಬರಲ್ಲ.
ಓಕೆ. ಹ್ಮ್.
ಇದು 50-50 ಬರುತ್ತೆ.
ಹ್ಮ್.
ಇದು ಬಂದು ಸೆಲೆಬ್ರಿಟಿ ಸಾರಿ ಟಿಶ್ಯೂ ಮಸ್ತಿದೆ ಮೇಡಮ್.
ಓಕೆ.
ಸಾರಿ ಮಾತ್ರ ಸಖತ್ತಾಗಿದೆ. ಕ್ಲಾತು ಅಷ್ಟೇ ಸಾಫ್ಟ್ ಆಗಿದೆ, ವೆರೈಟಿನೂ ಕೂಡ ತುಂಬಾ ಲೇಟೆಸ್ಟ್ ಆಗಿದೆ. ನಿಮ್ ನಾರ್ಮಲ್ ಸಾರಿ ಕಂಪೇರ್ ಮಾಡಿದ್ರೆ ಇದು ವೆರೈಟಿ ಡಿಫ್ರೆಂಟ್ ವೆರೈಟಿ, ತುಂಬಾನೇ ಚೆನ್ನಾಗಿದೆ.
ಹ್ಮ್. Half Pure look ಬಂದ್ಬಿಡುತ್ತೆ.
ಟಿಶ್ಯೂನಲ್ಲಿ ಈ ಬಂದ್ಬಿಡುತ್ತೆ ಮೇಡಮ್. ಈ ಸೇಮ್ ಸಾರಿ ಒಂದು ಪ್ಯೂರ್ ಇದೆ, ಒಂದೇ ಒಂದ್ ಸೆಕೆಂಡ್ ಅದೊಂದು ಸಾರಿ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಅದಕ್ಕೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಒಂದು ರಿಯಲ್ ಲುಕ್ ಇದ್ರದ್ದು ಇದಕ್ಕೂ ಅದಕ್ಕೂ ಏನ್ ವ್ಯತ್ಯಾಸ ಇದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್.
ಅದೊಂದು ಸಾರಿ ನಾನು ನಿಮಗೆ ತೋರಿಸ್ಬಿಡ್ತೀನಿ.
ಓಕೆ.
ಸೇಮ್ ಟು ಸೇಮ್ ಪೀಸ್ ಇದೆ, ಅದು ಬಂದ್ಬಿಟ್ಟು ನಿಮಗೆ ಕೊಡ್ತೀನಿ ಇವಾಗ ನೋಡಿ.
ಹಾ ಹಾ.
Same to Same ಪೀಸೇ ಬರುತ್ತೆ ನೋಡಿ ಮೇಡಮ್.
okay. ಪರ್ಫೆಕ್ಟ್.
ಇದು ಬಂದು ಪ್ಯೂರ್ ಮೇಡಮ್.
ಹಾ ಹಾ.
ಇದೇನು ಪ್ರೈಸ್ ಬರ್ಬೋದು ಸರ್ ಪ್ಯೂರು?
ಇದು ಬಂದು ನಿಮ್ಗೆ 20,000 ಬರುತ್ತೆ.
ಪೋ ಓಕೆ.
ಸೇಮ್ ಸ್ಯಾರಿನ ಇಮಿಟೇಟ್ ಮಾಡಿಸಿದೀನಿ. ಇಟ್ ನೋಡಿ, 5,000ಗೆ ಸೇಮ್ ಸ್ಯಾರಿ, ಒಂದು ಚೂರು ವ್ಯತ್ಯಾಸ ಅಲ್ಲ.
5,000.
ಇನ್ನು ಮುಂದಕ್ಕೆ ನಾನು ನಮ್ಮ ಕಸ್ಟಮರ್ಸ್ಗೆ ಈ ತರ ಮಾಡಿಸ್ಕೊಡ್ಬೇಕು ಅಂತ ಪ್ಲಾನಿಂಗ್ ಅಲ್ಲಿ ಇದ್ದೀನಿ.
ಓಕೆ ಓಕೆ, ಯಾರ ಕೈಲೂ ದೊಡ್ಡ ದೊಡ್ಡ ಆಫರ್ಸ್ ಸ್ಯಾರಿನ.
ಈ ತರ ಹೈಯರ್ ರೇಂಜ್ ಅಲ್ಲಿ ಸೇಮ್ ವೆರೈಟಿನ ಲೆಸ್ಸರ್ ಪ್ರೈಸ್ ಅಲ್ಲಿ ಹಾಕಿ ಕೊಡ್ಬೇಕು ಅನ್ನೋದೊಂದು ಮಾಡ್ತಾ ಇದೀನಿ.
ಹ್ಞೂ. ಆ ಸೈಜ್.
ಈ ಸಲ ಇದು ಫಸ್ಟ್ ಟ್ರೈಲಿಂಗ್ ಮಾಡಿದ್ದೀನಿ ಮೇಡಮ್.
ಓಕೆ.
ಇದು ಪ್ಯೂರ್, ಇದು ಪ್ಯೂರ್ ಬರಲ್ಲ.
ಹಾಂ.
ಇದು 20,000, ಇದು 5,000.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ 5,000 ರುಪೀಸ್ಗೆ.
ಈಗ ನಾನು ಸಖತ್ ನೋಡ್ಕೊಳ್ಳಿ, ತಗೊಳ್ಳಿ ಅಂತ.
The best collections ಇದಾಗಿರುತ್ತೆ.
super item, ಸೂಪರ್ ಐಟಮ್. ನಾನು ಮಸ್ತ್ ಇದೆ ಮೇಡಮ್, ಸೆಲೆಕ್ಷನ್ ಸಖತ್ತಾಗಿದೆ ಮೇಡಮ್.
ಸರ್, ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಇದೆಯಾ? ಛೇ.
ನೋಡಿದ್ರೆ ಖುಷಿ ಆಗ್ಬೇಕು, ಆ ತರ ಐಟಮ್ ನಾನು ನಿಮಗೆ ಕೊಡ್ತೀನಿ. ನೋಡ್ತಾ ಹೋಗಿ ಕಲರ್ಸ್ಗಳು, ಒಂದೊಂದು ಸಾರಿನೂ ಹೆಂಗಿದೆ ಅಂತ ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ.
ಓಕೆ.
ಕಲರ್ಸ್ಗಳು ಎಲ್ಲ super colours, excellent colours, pastel colours, dark colours ಅನ್ಕೊಂಡು ಸಾಕಷ್ಟು ಕಲರ್ಸ್ಗಳಿದೆ.
ಹ್ಞೂ.
ಇದರ ಬೆಲೆ ಬಂದು ನಿಮ್ಗೆ 5,000 ರುಪೀಸ್ ಮಾತ್ರ ಆಗಿದೆ.
ಓಕೆ.
ಕಲರ್ಸ್ಗಳಂತ ಒಂದಕ್ಕಿಂತ ಒಂದು ಸಖತ್ತಾಗಿದೆ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ.
ನೋಡಿ. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಪ್ಯೂರ್ ಸಿಲ್ಕ್ ಸಾರಿ. ಇದು ಬಿಫೋರ್ ಅಲ್ಲಿ ಟಿಶ್ಯೂ ಕೊಟ್ಟೆ ನಾನು ನಿಮ್ಗೆ.
ಓಕೆ. ಆಹಾ.
ಅದು ಬಂದು ಬ್ರೈಡಲ್ ಸಾರಿನಲ್ಲಿ ಇಮಿಟೇಟ್ ಸಾರಿ ಅಂತ ಹೇಳ್ಬಿಟ್ಟು ತೋರಿಸ್ದೆ.
ಹೌದು.
ಈಗ ನಾನು ನಿಮ್ಗೆ ತೋರಿಸೋದು ಪ್ಯೂರ್ ಸಿಲ್ಕ್ ಸಾರಿ.
ಓಕೆ, ಎಲ್ಲದಕ್ಕೂ ನಮಗೆ ಈ ಥರ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ಈ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮಗೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಬಹಳ ಚೆನ್ನಾಗಿದೆ ಐಟಮ್ ಮಾತ್ರ. ಕಲರ್ಸ್ ಕೂಡ ಹಾಗೆ ಸಿಕ್ಕತ್ತೆ. ಒಂದೊಂದು ಕಲರ್ನು ಕೂಡ ಸೂಪರ್ ಸೂಪರ್ ಕಲರ್, ಎಲ್ಲ ಎಕ್ಸಲೆಂಟ್ ಕಲರ್ಸ್ಗಳು, ತುಂಬಾ ಚೆನ್ನಾಗಿದೆ.
<laughs>
ಇದರಲ್ಲಂತೂ ನಿಮ್ಗೆ ಪ್ಯೂರ್ ಅಲ್ಲಂತೂ ನಿಮ್ಗೆ ತುಂಬಾನೇ ಸೆಲೆಕ್ಷನ್ಸ್ ಇದೆ.
ಹಾಂ.
ವೆರೈಟೀಸು ಕೂಡ ಹಾಗೆ ಸಿಕ್ಕತ್ತೆ ನೋಡಿ, ವೆರೈಟಿ ಆಗಿದೆ. ಇದೆಲ್ಲ ಬಂದು ನಿಮಗೆ 5,000 ರುಪೀಸ್ ಮೇಡಮ್.
ವಾವ್.
ಬೆಲೆನೂ ಕೂಡ ತುಂಬಾ ಕಡಿಮೆ ಕೊಡ್ತಾ ಇದ್ದೀವಿ. 5,000 rupees, pure Kanchipuram sarees.
So friends, ನೋಡ್ತಾ ಇದ್ರಲ್ಲ, pure Kanchipuram sarees with silk mark tag ಸಿಗುತ್ತೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. 5,000 ರೂಪಾಯಿಂದ ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಶುರುವಾಗುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ವೆರೈಟಿ, ಇದು ಕೂಡ 5,000.
ಓ ಓಕೆ.
ಇದು ಕೂಡ ಕ್ವಾಲಿಟಿ ಸಖತ್ತಾಗಿದೆ, ಸೂಪರ್ ಕ್ವಾಲಿಟಿ.
ಹಾಂ.
ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಓಕೆ.
ಇದು ಕೂಡ ನಿಮ್ಗೆ 5,000 ರುಪೀಸ್ ಆಗುತ್ತೆ.
ಸೊ ಫ್ರೆಂಡ್ಸ್, ಇದು ಕೂಡ ಅಷ್ಟೇ ನಿಮಗೆ 5,000 ರೂಪಾಯಿನೇ ಬರುತ್ತೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನೋಡಿ. ಇದರಲ್ಲಿ ಕಲರ್ಸ್
ಸೀರೆ ಸೂಪರ್ ಆಗಿದೆ ಸರ್, ಕಲೆಕ್ಷನ್ಸ್ ಅಲ್ವಾ?
ಸೂಪರ್ ಆಗಿ ಸಿಕ್ಕತ್ತೆ ಮ್ಯಾಮ್. ಸೆಲೆಕ್ಷನ್ಸ್ ಅಂತ ನೀವು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ.
ವೆರೈಟೀಸ್ ಜಾಸ್ತಿ ಇದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್ ನೋಡಿ. ಇದು ಕೂಡ ನಿಮ್ಗೆ 5,000 ರೇಂಜ್ ಅಲ್ಲಿ ಬಂದ್ಬಿಡುತ್ತೆ
ಎಸ್, ಸೊ ಇದು ಕೂಡ ನಿಮಗೆ ಒಂದು 5,000 ರೂಪಾಯಿ ರೇಂಜಲ್ಲಿ ಬರುತ್ತೆ. ಈ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಸರ್.
ನೋಡಿ. ಇದೊಂದು ಸಾಫ್ಟ್ ಸಿಲ್ಕ್ saree, pure soft silk madam.
ಆಹಾ. Wow, ಸೂಪರ್ ಆಗಿದೆ ಸರ್.
ಬಹಳ ಚೆನ್ನಾಗಿ ಸಾರಿ. ಇದರಲ್ಲಿ ಸುಮಾರು ಡಿಸೈನ್ಸ್ ಬರುತ್ತೆ ನಿಮಗೆ, ಒಂದು 10ರಿಂದ 15 ಡಿಸೈನ್ ಬರುತ್ತೆ. ಇದ್ರ ಬೆಲೆ ಬಂದು 6,000 ರೂಪಾಯಿ ಮೇಡಮ್.
6,000.
6,000 ವಿತ್ ಸಿಲ್ಕ್ ಟ್ಯಾಗ್ ಕೂಡ ಬರುತ್ತೆ.
ಓಕೆ.
ಐಟಮ್ ಅಂತೂ ಸೂಪರ್ ಆಗಿದೆ.
ಇದರಲ್ಲಿ ಕಲರ್ಸ್ಗಳಂತೂ ಸಖತ್ತ ಸಿಕ್ಕತ್ತೆ, ಅಬ್ಸರ್ವ್ ಮಾಡ್ಬೋದು ನೀವು. ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಎಲ್ಲ.
ಲ್ಯಾವೆಂಡರ್ ಎಲ್ಲ ಇದೆ ಸರ್.
ಕಲರ್ ಸಖತ್ತಾಗಿದೆ ಮೇಡಮ್.
ಎಸ್, ನನ್ನ personal favourite lavender colours.
gold, ಮೆಂತ್ಯ, Bottle green, variety variety ಆಗಿದೆ. ಪ್ಯಾರೆಟ್ ಗ್ರೀನು ನೋಡಿ, ಚಿಕ್ಕ ಡಿಸೈನ್, ವೆರೈಟಿ ಅಂತೂ ಸಖತ್ತಾಗಿದೆ ಈ ಸಲ ನೋಡಿ. ಇದೆಲ್ಲ ಬಂದು 6,000 ರುಪೀಸ್ ಅಲ್ಲಿ ಸಾಫ್ಟ್ ಸಿಲ್ಕ್ ಸಾರೀಸ್.
6,000. ಓಕೆ, 6,000 ರೂಪಾಯಿಗೆ ನಮಗೆ ಸಾಫ್ಟಿ ಸಿಲ್ಕ್ ಸಿಗುತ್ತೆ.
ಎಸ್ ಮೇಡಮ್,
ಸಾಫ್ಟ್ ಸಿಲ್ಕ್, ಓಕೆನಾ?
ಹೌದು.
ಎಸ್, ಈ ಸ್ಯಾರಿ ಬಂದ್ಬಿಟ್ಟು ಸೂಪರ್ ಡೂಪರ್ ಆಗಿದೆ. ಎಸ್ಪೆಷಲಿ ಬಂದ್ಬಿಟ್ಟು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲೇಬಲ್ ಇರುತ್ತೆ. ಇದು ಬಂದ್ಬಿಟ್ಟು ಪ್ಯೂರ್ ಜರಿ ರೇಷ್ಮೆ ಸೀರೆಗಳಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು ಪ್ಯೂರ್ ಸಿಲ್ಕ್ ಸಾರಿ ಕೊಡ್ತಾ ಇದೀನಿ.
ಓಕೆ,
ಇದು ಬಂದು ಪ್ಯೂರ್ ಸಿಲ್ಕ್ ಬರುತ್ತೆ. ಇದ್ರ ಬೆಲೆ ಬಂದು 6,000, 6,000 ಮೇಡಮ್.
ಸೂಪರು. 6,000.
ಇದು ಕೂಡ 6,000 ರೂಪಾಯಿ ಆಗುತ್ತೆ. ಬಹಳ ಚೆನ್ನಾಗಿದೆ ವೆರೈಟಿ ಅಂತೂ, ಎಕ್ಸಲೆಂಟ್ ಲುಕ್.
ಹಾಂ,
ಬಾಕ್ಸ್ ಬುಟ್ಟ, ಬುಟ್ಟಗಳು ಕೂಡ ಇದರಲ್ಲಿ ಒಂದೊಂದು ಬುಟ್ಟ ಒಂದೊಂದು ತರ ಚೇಂಜಸ್ ಆಗುತ್ತೆ. ವೆರೈಟಿ ಕೂಡ ಎಲ್ಲ ಡಿಫ್ರೆಂಟ್ ಆಗಿದೆ, ಒಂದೊಂದು ಸಾರಿನೂ ಡಿಫ್ರೆಂಟ್ ನೋಡಿ.
ಸೂಪರ್ ಆಗಿದೆ sir.
ಇದರಲ್ಲಿ ಕಲರ್ಸ್ಗಳು ಇದು ಬಂದು 6,000 ರೂಪಾಯಿ ಆಗುತ್ತೆ madam.
Okay,
excellent look, latest ಆಗಿದೆ. ಕಲರ್ಸ್ ಅಂತೂ ಸೂಪರ್ ಸೂಪರ್ ಕಲರ್ಸ್ ಇದೆ. ಲೈಟ್ ಕಲರ್ಸ್, ಡಾರ್ಕ್ ಕಲರ್ಸ್ ಅನ್ಕೊಂಡು ಎಲ್ಲಾ ತರ ಕಲರ್ಸ್ಗಳು ನಿಮಗೆ ಈ ಪ್ರೈಸ್ ಅಲ್ಲಿ ಕೂಡ ಸಿಕ್ಬಿಡುತ್ತೆ ನಿಮ್ಗೆ ಇದು ನೋಡಿ.
yes,
ಇದೆಲ್ಲ ಬಂದು ನಿಮಗೆ 6,000 ರುಪೀಸ್. ಕಲರ್ಸ್ ನೋಡಿ ಹೇಗಿದೆ, ಈ ಡಿಸೈನ್ ನೋಡಿ ಮೇಡಮ್ ಹೇಗಿದೆ, triangle style.
pyramid.
Yes
So friends, ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದೆಲ್ಲ ಬಂದ್ಬಿಟ್ಟು ಬರೀ ನಿಮಗೆ 6,000 ರುಪೀಸ್ ರೇಂಜಲ್ಲಿ ಸಿಗುತ್ತೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು double warp saree with attached contrast.
Sir, blue colour sir. ಹಾಂ ಹಾಂ,
ಸಖತ್ತಾಗಿದೆ ಸಾರಿ, ಮಸ್ತ್ ಐಟಮ್ ಮೇಡಮ್ ಇದು, ನೋಡೋ ಹಾಗೆ ಎಕ್ಸಲೆಂಟ್ ಸಾರಿ ಅಂತ ಹೇಳ್ಬೋದು ಇದು ನೋಡಿ.
ಈ ಕಲರ್ ಸೂಪರ್ ಆಗಿದೆ ಸರ್. ಈ ವುಮನ್ಸ್ ಈ ಮೂವೀಸ್ಗಳೆಲ್ಲ ಹೆಂಗಸರು ಉಡ್ತಾರಲ್ಲ, ಆ ಟೈಮಲ್ಲಿ ಮಹಾರಾಷ್ಟ್ರ ಎಲ್ಲ ಈ ಕಲರ್ ತುಂಬ ಉಟ್ಟಿದ್ದಾರೆ.
ಸೂಪರ್ ಐಟಮ್ ಮೇಡಮ್ ಇದು, ಮಸ್ತ್ ಆಗಿದೆ ಸಾರಿ ನೋಡಿ. ಬ್ಲೌಸ್ ಕೂಡ ಗ್ರ್ಯಾಂಡ್ ಬ್ಲೌಸ್.
ಎಸ್, ಸೊ ಫ್ರೆಂಡ್ಸ್,
ಇದು ಬಂದು ನಿಮಗೆ 8,000 ರುಪೀಸ್ ಆಗುತ್ತೆ ಇದ್ರ ಬೆಲೆ.
ಯಾರಿಗಾದ್ರೂ ಇದು ಬೇಕು ಅಂದರೆ ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಸೀರೆ ಇದು.
Grand saree, rich look, latest ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ 8,000 ರುಪೀಸ್ ಆಗುತ್ತೆ.
ಹಾಂ
ಎಷ್ಟು ಅಡಿಷನಲ್ ಡಿಸ್ಕೌಂಟ್ ಕೂಡ ಬರುತ್ತೆ. ಇದ್ರಲ್ಲಿ ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಸಾರೀಸ್ ನೋಡಿ.
ಹಾಂ ಹಾಂ,
ಇದೊಂದು ಕಲರ್ ಬರುತ್ತೆ, ಇದು ಕೂಡ ಬಹಳ ಚೆನ್ನಾಗಿದೆ
yes,
with attached contrast,
with silk mark tag ಕೂಡ available ಇರುತ್ತೆ.
with silk mark tag ಕೂಡ ಬಂದ್ಬಿಡುತ್ತೆ. ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ 8,000 ರೂಪಾಯಿ ಆಗುತ್ತೆ. ನಾರ್ಮಲ್ ಆಗಿ ಇದನ್ನ ಹಾಗೆ ರನ್ನಿಂಗ್ ಅಲ್ಲಿ ಇಟ್ಟಿದ್ದೀನಿ, 10% ಡಿಸ್ಕೌಂಟ್.
<laughs> ಎಸ್, ಆಕ್ಚುಲ್ ಆಗಿ ಇವಾಗ ನಿಮ್ಮ ಹತ್ರ ಎರಡು ಸೀರೆ ಹತ್ರ ಆಫರ್ ಅಲ್ಲಿ ಇದೆ ಅಲ್ಲ ಸರ್?
ಹೌದೌದು, ಇದೊಂದಿದೆ 3,800, 50-50 ರೇಷ್ಮೆ ಅದೊಂದಿದೆ.
ಸೊ 800. ಎಸ್, ಇದು ಪ್ಯೂರ್ ರೇಷ್ಮೆ.
ಇದು ಆಕ್ಚುಲಿ ನಿಮಗೆ ವರ್ತೆ, ಯಾಕಂದ್ರೆ ನಾನು ಸುಮ್ಮನೆ ಹೇಳೋದಲ್ಲ.
ಹ್ಮ್ ಹ್ಮ್
ಇದು ನಿಮಗೆ 8,000 ರುಪೀಸ್ ಮೆನ್ಷನ್ ಮಾಡಿ 7,200 ಕೊಡ್ತಾ ಇದ್ರೆ ನಿಮ್ಗೆ 100ಗೆ 100% ವರ್ತ್ ಇದು.
ಎಸ್,
ನೀವು 100 ಕಡೆ ವಿಚಾರ ಮಾಡ್ರು ಆ ಪ್ರೈಸ್ ಸೀರೆ ಸಿಕ್ಕಲ್ಲ. ಯಾಕಂತಂದ್ರೆ ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ಕೊಡ್ತಾ ಇದ್ದೀನಿ. ನಾರ್ಮಲ್ ಸಾರಿ ನಾನು ನಿಮಗೆ ಕೊಡ್ತಾ ಇಲ್ಲ, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ಕೊಡ್ತಾ ಇದ್ದೀನಿ.
ಹೌದು,
ಹಾಗಾಗಿ ನಿಮಗೆ ಬೆಲೆ ಬಂದು ಇದು 8,000 ಮೈನಸ್ 10% 7,200ಗೆ ಸಾರಿ ಕೊಡ್ತಾ.
ಸೂಪರ್ ವರ್ತ್. ಎಸ್, ನನ್ನ ಕೇಳಿದ್ರಿ ಅಂದ್ರೆ ಸರ್ ಹೇಳಿದ 100% ಟ್ರೂ.
ಹೌದು
ನಾನು ಕೂಡ ಅಗ್ರಿ ಮಾಡ್ತೀನಿ. ಬ್ಯೂಟಿಫುಲ್ ಕಲೆಕ್ಷನ್ಸು ಅಂಡ್ ಈ ಪ್ರೈಸ್ಗೆ ಇದು ನಿಜವಾಗ್ಲೂ ಹೇಳ್ತೀನಿ, ನಾನೇ ತುಂಬ ಕಡೆ ವಿಡಿಯೋ ಮಾಡಿದ್ದೀನಿ, ಈ ಪ್ರೈಸ್ಗೆ ಈ ಸ್ಯಾರಿ ಸಿಗೋದೇ ಇಲ್ಲ.
ಸೊ ದೊಡ್ಡ ದೊಡ್ಡ ಶೋರೂಮ್ಸ್ ಅಲ್ಲೆಲ್ಲ ಅಬೌಟ್ 10 ಆ ಥರ ಎಲ್ಲ ಕೂಡ ಸೆಲ್ ಮಾಡ್ತಾ ಇದ್ರಲ್ಲ ಸರ್?
ಹೌದು, ಮಾಡ್ತಾರೆ ಮೇಡಮ್, ಮಾಡ್ತಾರೆ, ಇಲ್ಲ ಅಂತಲ್ಲ.
ಸೊ ಆಬ್ವಿಯಸ್ಲಿ ಹೋಲ್ಸೇಲ್ ಪ್ರೈಸಲ್ಲೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ರೆ ಎಕ್ಸ್ಟ್ರಾ 10% ಡಿಸ್ಕೌಂಟ್ಸ್ ಕೂಡ, ಸಿಂಗಲ್ ಪೀಸು ಕೂಡ ನಮಗೆ ಅಡಿಷನಲ್ ಡಿಸ್ಕೌಂಟ್ಸ್ ಕೂಡ ಅವೈಲೇಬಲ್ ಇರುತ್ತೆ.
ಖಂಡಿತವಾಗಿ ಖಂಡಿತವಾಗಿ ಕೊಡ್ತೀನಿ. ನೋಡಿ, ಇದರಲ್ಲಿ ಕಲರ್ಸ್ಗಳು ನೋಡ್ತಾ ಬನ್ನಿ.
ಎಸ್.
ಒಂದೊಂದು ಕಲರ್ಸ್ ಕೂಡ ಬ್ಯೂಟಿಫುಲ್ ಆಗಿದೆ. ಎಲ್ಲಾ ಕಲರ್ಸ್ಗಳು ಲೇಟೆಸ್ಟ್.
ವಾ, ಈ ಸೀರೆ ಸೂಪರ್ ಇದೆ.
ಇದು ನಾನ್ ನಿಮಗೆ ತೋರಿಸ್ತಾರ ಕಲರ್ಸ್ಗಳು ಬಂದು ಜಸ್ಟ್ ಶಾಂಪಲ್ಗೋಸ್ಕರ. ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಸಾಕಷ್ಟಿದೆ ಮೇಡಮ್. ತುಂಬಾ ವೆರೈಟಿ ಸಿಕ್ಕತ್ತೆ, ಕಲರ್ಸ್ ಸಿಕ್ಕತ್ತೆ. ಬರ್ಬೋದು ನೀವು, ಬಂದು ಫೀಲ್ ಮಾಡಿ, ಟಚ್ ಮಾಡಿ ತಗೊಳ್ಳಿ.
ಎಸ್, ಅದು ಒಂದು ಇಂಪಾರ್ಟೆಂಟ್ ಇದೆ.
ನಿಮ್ಗೆ ಯಾವ್ದು ಖುಷಿ ಆಯ್ತೋ ಆ ವೆರೈಟಿ ತಗೊಳ್ಳಿ.
ಎಸ್, ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡೋದು ಬೆಸ್ಟ್.
ನಾವು ನಿಮಗೋಸ್ಕರ ಕಾಯ್ತಾ ಇರ್ತೀವಿ, ನಮ್ಮ ಕಸ್ಟಮರ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಬನ್ನಿ ತಗೊಳ್ಳಿ ಅಂತ ಹೇಳ್ತಾ ನೋಡ್ತಾ ಬನ್ನಿ. ಬಟ್ ಇದೆಲ್ಲ ವೆರೈಟೀಸ್ ಬಂದ್ಬಿಟ್ಟು ನಿಮ್ಗೆ 8,000 minus 10% discount.
S, so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಡಿಷನಲ್ 10% ಡಿಸ್ಕೌಂಟ್ಸ್ ಮಿಸ್ ಮಾಡದೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ?
Yes, ನೀವು ನಾವು ಕೊಡ್ತಾ ನಾವು ಆಫರ್ಸ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು ಏನಂತಂದ್ರೆ, ನಾವು ಕೊಡೋ ಐಟಮ್ ಕೂಡ ನಿಮ್ಗೆ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತೀನಿ. ವೆರೈಟೀಸ್ ಅಂತೂ ಸಖತ್ತಾಗಿ ಕೊಡ್ತೀನಿ, different different varieties ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ 5,000 ಇಂದ 8,000 ರುಪೀಸ್ ವರೆಗೂ ನಮ್ಮಲ್ಲಿ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ.
Okay,
ಮತ್ತೆ ಇನ್ನಷ್ಟು ವೆರೈಟೀಸ್ ಒಂದಿಗೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.